ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to nammane cooking. ನಾನು ಇವತ್ತು ಒಂದು ಬೊಂಬಾಡಾಗಿರೋ ಪ್ಲೇಸ್ ಬಂದಿದೆ, ಅದು pure vegetarian barbecue, Shri Sai pure vegetarian barbecue ಬಂದಿದ್ದೀನಿ. ಇದು ನನ್ನ first time pure vegetarian barbecue ತಿಂತಿರೋದು. ಇಲ್ಲಿ ನಮಗೆ ಏನೇನು ಸಿಗುತ್ತೆ, ಯಾವ್ಯಾವ ಫ್ಲೇವರ್ ಸಿಗುತ್ತೆ, ಓಕೆ, ಇವ್ರು ಯಾರು, ಇವ್ರು ಎಷ್ಟು ವರ್ಷದಿಂದ ಇಲ್ಲಿದ್ದಾರೆ, ಎಲ್ಲ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. So let's go for Shri Sai pure barbecue ನಮ್ಮನೆ ಸ್ಟೈಲಲ್ಲಿ. ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಇಲ್ಲಿ ಬಾರ್ಬಿಕ್ಯೂ ಅಂದರೆ ನಾವು ನೋಡಿರೋ ಪ್ರಕಾರ ನಾನ್ ವೆಜ್, ನಾವು ನಾನ್ ವೆಜ್ ಪ್ಯೂರ್, ನೀವು ಪ್ಯೂರ್ vegetarian barbeque ಕೊಡ್ತಾ ಇದ್ದೀರಾ.
ಹೌದು
ಏನೇನು ಕೊಡ್ತೀರಾ, ಎಷ್ಟು ದಿನ ಆಯಿತು, ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಮಾಡಿ, ಆಮೇಲೆ ಹೇಗಿದೆ ಅಮ್ಮ ರೆಸ್ಪಾನ್ಸ್?
ಸರ್, ನಮ್ಮದು ಶ್ರೀ ಸಾಯಿ ವೆಜ್ ಬಾರ್ಬಿಕ್ಯೂ ಅಂತ Banashankari BDA complex second ಸ್ಟೇಜಲ್ಲಿ ಇದೆ.
ಓಕೆ,
ನಮ್ ಸ್ಟಾರ್ಟ್ ಮಾಡಿ 5 ಇಯರ್ಸ್ ಆಗ್ತಾ ಇದೆ.
5 ವರ್ಷ ಆಗ್ತಿದೆ.
ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಓ, ವೆರಿ ನೈಸ್ ಮ್ಯಾಮ್.
ಎಲ್ಲ ಕಡೆ ನಾನ್ ವೆಜ್ ವೆಜ್ ಮಿಕ್ಸ್ ಮಾಡಿ ಮಾಡ್ತಾರೆ. ಸೊ ನಾವು ಓನ್ಲಿ ಪ್ಯೂರ್ ವೆಜ್ ಮಾಡ್ತಾ ಇದೀವಿ. ಹಂಗಾಗಿ ತುಂಬಾ ತುಂಬಾ ದೂರ ದೂರದಿಂದ ಕಸ್ಟಮರ್ಸ್ ಹುಡಿಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ರಿವ್ಯೂಸು ಕೊಡ್ತಾರೆ ಸರ್.
ಒಳ್ಳೆ ರಿವ್ಯೂಸ್ ಕೊಡಿ. ಯಾವ್ಯಾವ ಇದೆಲ್ಲ ಕೊಡ್ದ ಇದು ವೆಜಿಟೇಬಲ್ಸ್ ಎಲ್ಲ ಕೊಡ್ತೀವಿ, ಐಟಮ್ಸ್ ಕೊಡ್ತೀವಿ ಹಾಂ,
Items paneer, mushroom, pineapple, baby corn, baby potato, broccoli, sweet corn ಇದೆಲ್ಲ ಕೊಡ್ತೀವಿ. ನಮ್ಮ ಅಂಗಡಿಯಲ್ಲಿ ಜಾಸ್ತಿ malai ಇದು ಫ್ಲೇವರ್ಸ್ ಬಂದ್ಬಿಟ್ಟು malai, haryali, ಪಂಜಾಬಿ 3 ಫ್ಲೇವರ್ಸ್ ಇದೆ.
Okay,
Malai broccoli, honey pineapple, Sai special ಅಂದ್ರೆ ಆಲ್ ಮಿಕ್ಸ್ ವೆಜ್ ಎಲ್ಲಾನು ಎರಡೆರಡು ಪೀಸ್ ಬರುತ್ತೆ.
ಆಲ್ ಮಿಕ್ಸ್ ವೆಜ್.
ಪನ್ನೀರ್, ಮಶ್ರೂಮ್, ಪೈನಾಪಲ್, ಆಲೂ, ಬೇಬಿ ಕಾರ್ನ್, ಬ್ರೋಕೊಲಿ, ಪೈನಾಪಲ್ ಎಲ್ಲಾನು, ಆನಿಯನ್, ಕ್ಯಾಪ್ಸಿಕಮ್ ಎಲ್ಲ ಒಂದ್ ಎರಡೆರಡು ಪೀಸ್ ಬರುತ್ತೆ. ಇದು ನಮ್ಮ ಅಂಗಡಿಯಲ್ಲಿ ಸಾಯಿ ಸ್ಪೆಷಲ್ ಅಂತ ಒಂದು ಫುಲ್ ಪ್ಲಾಟರ್ ಕೊಡ್ತಾ ಇದೀವಿ ಸರ್.
ಓಕೆ, ಇದು ನೀವು ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ ಅಮ್ಮ?
ನಾವು ಈವ್ನಿಂಗ್ 5 to 10:30 sir.
5 to 10:30 ಇರ್ತೀರಾ?
S,
5 to 10:30, 10:30ವರೆಗೂ ಇರ್ತಾರೆ ಇವರು. ಆಮೇಲೆ ಅಮ್ಮ, ನೀವಿಲ್ಲಿ ನಾನು ನೋಡ್ತಾ ಇದ್ದೀನಿ, ಇವಾಗ ಯಾವುದೋ ಒಂದು ಹಾಕಿದ್ರೆ ಅದು ಯಾವ್ದದು ನೀವು ಮಾಡಿರೋದು ಇವಾಗ?
ಇದು ಬಂದ್ಬಿಟ್ಟು ಸಾಯಿ ಸ್ಪೆಷಲ್ ಅಂತ ಹೇಳ್ಬಿಟ್ಟು all mix veg, pineapple, paneer, broccoli, mushroom, baby potato, baby corn ಎಲ್ಲ ಇರುತ್ತೆ.
Okay okay,
ಇದು ಬಂದ್ಬಿಟ್ಟು Punjabi paneer, Only paneer ಮಾತ್ರ ಇರುತ್ತೆ.
Punjabi paneer.
6 to 7 piece ಒಂದು ಪ್ಲೇಟಿಗೆ ಪನ್ನೀರ್ ಬರುತ್ತೆ ಸರ್.
Okay, very nice. ನೋಡಿ, ನೀವು ಪ್ಯೂರ್ vegetarian ನು, ಪಕ್ಕಾ ವೆಜ್ಜು, ನಾನ್ ವೆಜ್ ಇಲ್ಲ ಇಲ್ಲಿ.
ಹೌದು ಸರ್.
ನೋಡಿ, ಇದು ಮಿಕ್ಸ್ ವೆಜ್ ಅಂತ ಇದು.
ಇಲ್ಲ ಸರ್, ಇದು Punjabi paneer only.
Punjabi paneer, I'm so sorry, Punjabi paneer, green chutney ಇವತ್ತು ಅದಕ್ಕೆ ಒಂದು ಸ್ವಲ್ಪ ಇದಕ್ಕೂ ಫ್ಲೇವರ್ ಹಾಕ್ಬಿಟ್ಟು ಕೊಡ್ತಾರೆ.
ಇದು peri peri powder.
Peri peri powder normal ಕೊಡ್ತೀರಾ, ಪೆರಿ ಪೆರಿ ಕೊಡ್ತೀರಾ?
ಹೌದು ಸರ್.
ನಾವು ಕಸ್ಟಮರ್ ಹೇಗೆ ಕೇಳ್ತೀರಾ ಇದ್ರಲ್ಲಿ ಕೊಡ್ತೀರಾ?
ಹಾಗೆ ಹಾಗೆ.
ಸರ್, ಮ್ಯಾಮ್ ನಮಸ್ಕಾರ, ಸಾರಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ. ಮ್ಯಾಮ್, ನಮ್ಮ ಈ Barbeque especial pure veg, ಇದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಲಾಸ್ಟ್ 2 ಇಯರ್ಸ್ ಇಂದ ನಾವು ರೆಗ್ಯುಲರ್ ಕಸ್ಟಮರ್ ಇದಕ್ಕೆ.
ಓಕೆ,
ನಾನು ಎಲ್ಲರಿಗೂ ಹೇಳ್ತೀನಿ, ಇನ್ಸ್ಟೆಡ್ ಆಫ್ ಆಯಿಲ್ ಫುಡ್ ಈ ತರ ಫುಡ್ಗೆ ಎಂಕರೇಜ್ಮೆಂಟ್, ಈ ತರ ಸಪೋರ್ಟ್ ಮಾಡೋರಿಗೆ ಎಂಕರೇಜ್ಮೆಂಟ್ ಕೊಡಬೇಕು.
ಹೌದು ಮ್ಯಾಮ್,
ಹೆಲ್ತಿ ವೈಸ್ ಅಲ್ಲಿ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸರಿ, ಓಕೆ. ಆ್ಯಂಡ್ ನಿಮ್ದು ಏನು ಇಲ್ಲಿ ಬಂದರೆ ತೊಗೊಳ್ಳೋದು ನೀವು? ನೀವೇನು ತೊಗೊಳ್ತೀರಾ ಇಲ್ಲಿ ಬಂದರೆ?
So mixed veg broccoli.
Mixed veg. Sir ನಿಮ್ಗೆ ಏನು ಇಷ್ಟ ಸರ್? ಬ್ರೋಕ್ಲಿ. ಬ್ರೋಕ್ಲಿ ನಿಮ್ಗೆ ಇಷ್ಟ. ಓಕೆ ಅಮ್ಮ, ಇದು ಯಾವ್ದು ಇವಾಗ?
ಇದು ಹಾಲ್ ಮಿಕ್ಸ್ ವೆಜ್ ಅಂತ
ಇದು ಆಲ್ ಮಿಕ್ಸ್ ವೆಜ್. ಓಕೆ, ನಾನು ಆಲ್ ಮಿಕ್ಸ್ ವೆಜ್ ಸಾಯಿ ಸ್ಪೆಷಲ್ನ ಟ್ರೈ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಶ್ರೀ ಸಾಯಿ ಸ್ಪೆಷಲ್ಲು. ನನಗೆ ನಾನ್ ವೆಜ್ ತುಂಬ ಇಷ್ಟ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು pure vegetarian barbecue paneer. Wow, baby corn ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಡೆ ನೀಟಾಗಿ ಬೆಂದಿದೆ ಮೈನು. ಆ್ಯಂಡ್ ಆಲ್ಸೋ ಮಶ್ರೂಮ್ ಹಾಗೆ ತಿಂದರೆ ಒಂಥರ ಸಿಗ್ತಾ ಇದೆ ಫ್ಲೇವರು. ಆ್ಯಂಡ್ ವಿತ್ ಚಟ್ನಿ, ಚಟ್ನಿ ಬೊಂಬಾಟಾಗಿದೆ. ಚಟ್ನಿ ರಿಯಲಿ ಬೊಂಬಾಟಾಗಿದೆ. ಬ್ರೋಕ್ಲಿ ಬೊಂಬಾಟ್ ಸಕ್ಕತ್ತಾಗಿದೆ. ನೀವು ಬನ್ನಿ ನಮ್ಮ ಈ ಶ್ರೀ ಸಾಯಿ ಪ್ಯೂರ್ ವೆಜ್ ಬಾರ್ಬಿಕ್ಯೂಗೆ. ಕಳೆದ 5 ವರ್ಷದಿಂದ ಇವರು ಇದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಆನೆಸ್ಟಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾನು ನಾನ್ ವೆಜ್ ಪ್ರಿಯ, ನಾನ್ ವೆಜ್ ಬಾರ್ಬಿಕ್ಯೂ ತಿಂದಿದ್ದೀನಿ ಸುಮಾರು ಕಡೆ, ಬಟ್ ಪ್ಯೂರ್ vegetarian barbeque ಇದೇ ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಆ್ಯಂಡ್ ಇದು ಸಖತ್ತಾಗಿದೆ, ಬೊಂಬಾಟಾಗಿದೆ. ನನ್ನ ಸೈಡ್ ಹೇಳಬೇಕು ಅಂದರೆ ಬೊಂಬಾಟಾಗಿದೆ. ಬನ್ನಿ ತಿನ್ನಿ, ತಿಂದಾದ್ಮೇಲೆ ನೀವೇ ಹೇಳ್ತೀರಾ ಎಲ್ಲ ಅಪ್ಪ ಕರ್ಕೊಂಬಂದೆ ಅಂತ ಹೇಳಲ್ಲ, ಎಲ್ಲ ಅಪ್ಪ ಕರ್ಕೊಂಬಂದೆ ಅಂತ ಪಕ್ಕ ಹೇಳ್ತೀರಾ, ಅಷ್ಟು ಚೆನ್ನಾಗಿದೆ. ವಾವ್, ದಯವಿಟ್ಟು ಬನ್ನಿ ತಿನ್ನಿ. ಆ ಪೇರಿ ಪೇರಿ ಚಟ್ನಿ ಆ್ಯಂಡ್ ಎಲ್ಲ ಥರ ಅವ್ರು ಕುಕ್ ಮಾಡಿರೋದು, ಅದೇ ಹೇಳ್ತಾರಲ್ಲ ಅಲ್ಲಿ ಬಾರ್ಬಿಕ್ಯೂ ಮಾಡಿರ್ತಾರಲ್ಲ, ತುಂಬ ಚೆನ್ನಾಗಿ. ಸೀಡ್ಸ್ ಇಲ್ಲ ಜಾಸ್ತಿ, ಕೆಲವು ಕಡೆ ತುಂಬ ಸೀದಿಸ್ಬಿಡ್ತಾರೆ, ಇಲ್ಲಿ ಸೀಡ್ಸ್ ಇಲ್ಲ, ಸಕ್ಕತ್ತಾಗಿದೆ. ಪೈನಾಪಲ್ ಬೊಂಬಾಟ್. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ, ರಂಗನಾಥ್ ಅಂದ್ಬಿಟ್ಟು.
ಹೇಗೆ ನಮ್ಮ ಇದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಚೆನ್ನಾಗಿದೆ, ಬಂದು ಟ್ರೈ ಮಾಡ್ಬೋದು ಎಲ್ಲರೂ. ಇಲ್ಲಿ banashankari ಲಿ ಸರೌಂಡಿಂಗ್ ಯಾರ್ಯಾರು ಇದ್ದಾರೋ ಬಂದು ಟ್ರೈ ಮಾಡ್ಬೋದು ಸರ್, ಚೆನ್ನಾಗಿದೆ. ವೆಜ್ಜಲ್ಲಿ the best taste ಕೊಡ್ತಿದ್ದಾರೆ, ಟ್ರೈ ಮಾಡ್ಬೋದು ಸರ್.
ಓಕೆ
ಪನ್ನೀರ್ ಆಗಲಿ ಬೇರೆ ಯಾವ್ದಾದ್ರು ಕಾರ್ನ್ ಯಾವ್ದು ತೊಗೊಂಡ್ರು ನೀವು ಟ್ರೈ ಮಾಡ್ಬೋದು ಅನ್ಸುತ್ತೆ, ಬಂದು ಚೆಕ್ ಇನ್ ಮಾಡ್ಬೋದು ಸರ್, ಚೆನ್ನಾಗಿದೆ ಸರ್.
ಓಕೆ, ನಿಮಗೆ ಇಲ್ಲಿ ನಿಮ್ಮ ಫೇವ್ರೇಟ್ ಏನಿಲ್ಲಿ?
ಸರ್ ಪನ್ನೀರ್, ಹಾಂ ಪನ್ನೀರ್ ಪ್ರಿಫರ್ ಮಾಡ್ತೀನಿ, ಎಲ್ಲರೂ ತೊಗೋಬೋದು ಸರ್.
ಪನ್ನೀರು. ಪನ್ನೀರು ಪ್ರಿಫರ್ ಮಾಡಿ.
The best sir, ನಂಗೆ ಚೆನ್ನಾಗಿ ಅನಿಸಿದೆ.
ಓಕೆ ಓಕೆ, Pricing ಹೇಗೆ ಸರ್ ಇವ್ರದ್ದು?
ಓಕೆ, ಪನ್ನೀರ್ ನಾನು ಪ್ರಿಫರ್ ಮಾಡ್ತೀನಿ sir. Pricing best sir, best price ಕೊಡ್ತಾರೆ, ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಓಕೆ,
ಪ್ರೈಸಿಂಗ್ ಒಂದೊಂದ್ಸರಿ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಚೆನ್ನಾಗಿರಲ್ಲ ಸರ್ ಟೇಸ್ಟು. ಇಲ್ಲಿ ಪ್ರೈಸಿಂಗ್ ಕಡಿಮೆ ಇದ್ದು ಚೆನ್ನಾಗಿದೆ.
ಕರೆಕ್ಟು,
ಎಲ್ಲರೂ ಬಂದು ಒಂದ್ಸರಿ ಟೇಸ್ಟ್ ಮಾಡಿಬಿಟ್ರೆ ರಿವ್ಯೂ ಕೊಡಿ ಸರ್ಗೆ ಅಷ್ಟೇ sir.
ಎಸ್, Definite ಆಗಿ ಗ್ಯಾರಂಟಿ. ಇವ್ರು ಹೇಳ್ದಂಗೆ ಬನ್ನಿ, ಟ್ರೈ ಮಾಡಿ. ನಾವು ಇವ್ರಿಗೆ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಒಂದ್ಸರಿ ಬನ್ನಿ, ಟ್ರೈ ಮಾಡಿ, ದಯವಿಟ್ಟು ಬನ್ನಿ. ಏನಂತೀರ? Thank you so much.
Thank you sir, thank you, thank you.
Thank you. ನಮಸ್ಕಾರ,
ಹಾಂ, ನಮಸ್ಕಾರ.
ನಿಮ್ಮ ಹೆಸರು?
ದರ್ಶನ್ ಅಂತ.
ದರ್ಶನ್. ಹೇಗೆ ನಮ್ಮ ಈ Shri Sai barbecue especially pure vegetarian?
So actually ನಮ್ಮ ಫ್ರೆಂಡ್ ರೆಫರ್ ಮಾಡಿದ್ದು, ಫಸ್ಟ್ ಟೈಮ್ ಬರ್ತಾ ಇರೋದು.
Okay
so ನಾವಿರೋದು banashankari ಹತ್ರನೇ, ಇಲ್ಲೇ ಸ್ವಲ್ಪ 2 ಕಿಲೋಮೀಟರ್ಸ್ ಅವೇ ಇರೋದು.
okay,
ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ವೆಜ್ ಟ್ರೈ ಮಾಡ್ತಿರೋದು, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ನಿಮ್ಮ ಫ್ರೆಂಡು ರೆಫರ್ ಮಾಡಿದ್ದಕ್ಕೂ ನೀವು ಇಲ್ಲಿ ಬಂದು ತಿಂದಿದ್ದಕ್ಕೂ ತೃಪ್ತಿ ಆಯ್ತಾ?
ಹಾಂ, ತೃಪ್ತಿ ಆಯಿತು. ಹಾಂ, ಇಷ್ಟ ಆಯಿತು.
ಇಷ್ಟ ಆಯ್ತಾ? ನಿಮ್ಮ ಫ್ರೆಂಡ್ಗೆ ಹೋಗಿ ಬೈತೀರೋ ಇಲ್ಲ ಹೊಗಳುತ್ತೀರಾ?
ಇಲ್ಲ, ಹೊಗಳ್ತೀನಿ.
ಇವಾಗ ಹೊಗಳುತ್ತೀರಾ? Thank you. ನೀವೇನು ತೊಗೊಂಡಿದ್ರಿ?
ನಾನು Punjabi paneer grill ತೊಗೊಂಡೆ.
Okay, thank you so much.
ಹಾಂ, thank you.
ಬರ್ತಾ ಇರಿ ಹಾಗೆ ಹಾಗೆ.
ಹಾಂ, sure.
Thank you. ಅಮ್ಮ ಬೊಂಬಾಟಾಗಿದೆ sir, super sir.
ಹಾಂ, ಹೇಳಿ ಸರ್. Thank you sir, thank you, thank you sir.
ನಾನು ಆನೆಸ್ಟಾಗಿ ಹೇಳಬೇಕು ಅಂದರೆ ಬಾಮ ಬಾಬಾ, ನಾನು ಆನೆಸ್ಟಾಗಿ ಹೇಳಬೇಕು ಅಂದರೆ ನಾನು ನಾನ್ ವೆಜ್ ಪ್ರಿಯ. ನಾವು ಆಬ್ಸಲ್ಯೂಟ್ ಬಾರ್ಬಿಕ್ಯೂ ಬೇರೆ ಎಲ್ಲೇ ಹೋದ್ರು ಇದಕ್ಕೆಲ್ಲ ನಾನು ವೆಜ್ ತೊಗೊಳ್ಳೋದೇ ಇಲ್ಲ, ನಾನು ಬರೀ ನಾನ್ ವೆಜ್ ತೊಗೊಳ್ತೀನಿ.
Okay okay, non veg. ಹಾಂ
ಬಟ್ ಇದು ನಾನು ಫಸ್ಟ್ ಟೈಮಲ್ಲಿ ಇಲ್ಲಿ ಬಾರ್ಬಿಕ್ಯೂ ಇದನ್ನು ವೆಜ್ ತಿಂತಿರೋದು.
ಹಾಂ
ತುಂಬ ಟೇಸ್ಟಿಯಾಗಿದೆ. ಅದಂತೂ ನೀವು ಹಾಕಿರೋ ಆ ಪೇರಿ ಪೇರಿಗೂ ಆ ಚಟ್ನಿ ಆ್ಯಂಡ್ ಇದು ಆ ಕೋಟಿಂಗು
ಹಾಂ, ಇದು ಎಲ್ಲ ಹೋಮ್ ಮೇಡ್ ಸರ್. ಪೌಡರ್ಸು ಅದು ಇದು ಎಲ್ಲ ನಾವೇ ಮಾಡೋದು, ಎಲ್ಲ ಹೋಮ್ ಮೇಡು.
ಎಲ್ಲ ನೀವೇ ಮಾಡೋದು?
ಯಾವುದನ್ನು ನಾವು ರೆಡಿಮೇಡ್ ತೊಗೊಂಬಂದು ಮಾಡೋದಿಲ್ಲ.
ಓಕೆ.
ಹಂಗಾಗಿ ನಮ್ಮ ಹತ್ರ ರಿಪೀಟೆಡೇ ಆಗ್ತಾ ಇರ್ತಾರೆ ಕಸ್ಟಮರ್. ಒಂದ್ಸಲ ಟೇಸ್ಟ್ ಮಾಡಿದವರು ರಿಪೀಟೆಡೇ ಆಗ್ತಾರೆ. ತುಂಬ ದೂರ ದೂರದಿಂದ ಬರೋರು ಜಾಸ್ತಿ. ಮತ್ತೆ ನಮ್ಮ ಅಂಗಡಿಗೆ ಕೃಪಾಲಮಣ್ಣ ಸರ್ ಬಂದಿದ್ದಾರೆ, ಸಿಹಿ ಕಹಿ ಚಂದ್ರ ಸರ್ ಬಂದಿದ್ದಾರೆ.
Oh oh wow,
ಅವ್ರ ಮಗಳೆಲ್ಲ ತುಂಬ ಪೈನಾಪಲ್, ಹನಿ ಪೈನಾಪಲ್ ಅಂದರೆ ತುಂಬ ಇಷ್ಟ, ಅವಾಗವಾಗ ಬರ್ತಾ ಇರ್ತಾರೆ.
honey pineapple ಅಂದರೆ ಮ್ಯಾಮ್?
ಅಂದರೆ ಪೈನಾಪಲ್ಲು ತಂದೂರಿ ಮಾಡಿಬಿಟ್ಟು ಅದ್ರ ಮೇಲೆ ಹನಿ ಹಾಕಿ ಕೊಡೋದು ಸರ್.
Okay
ಆಮೇಲೆ malai broccoli ತುಂಬ ಇಷ್ಟ.
okay
ಇವಾಗ ಕೃಪಾಲಮಣ್ಣ ಸರ್ ಎಲ್ಲ ಬಂದು 3 ವರ್ಷ ಆಯಿತು. ತುಂಬ ತುಂಬ ಒಳ್ಳೆ ರಿವ್ಯೂಸ್ ಹೋಗ್ತಾ ಇದೆ.
okay, very nice ma'am, ನಿಜವಾಗ್ಲೂ.
ತುಂಬ ಫುಡ್ ಬ್ಲಾಗರ್ಸ್ ಎಲ್ಲ ಬಂದು ನಮಗೆ ಒಳ್ಳೆ ಸಪೋರ್ಟು ಮಾಡಿದ್ದಾರೆ.
ಕನ್ನಡದ ಜನತೆ ಮಕ್ಕಳು ಕೂಡ ನಮಗೆ ತುಂಬ ಸಪೋರ್ಟಿಂಗ್ ಮಾಡಿ ಬೆಳೆಸಿದ್ದಾರೆ ಸರ್.
ಅಯ್ಯೋ, ಅದು ಈ ಮಾತು ಹೇಳಿದ್ರಲ್ಲ, ತುಂಬ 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 ಒಳ್ಳೆ ಮಾತು.
Thank you sir. ಇಲ್ಲ, ಅದು ನಿಜವಾದ ಮಾತು ಸರ್.
ನನಗೆ ಅಲ್ಲ, ನೀವು ನನಗೆ ಒಂದು ಬಂದು ಇಲ್ಲೊಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಲ್ಲ, ನಿಜವಾಗ್ಲೂ ಅಷ್ಟೇ ತುಂಬ ತುಂಬ ತುಂಬಾ thank you.
Thank you sir, thank you sir.
ನಂದು ಒಂದು ಪುಟ್ಟ ಚಾನಲ್ಲು, ಆ ಪುಟ್ಟ ಚಾನಲಲ್ಲಿ ನಾನು ನಿಮ್ಮದೊಂದು ಇದನ್ನು ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ವಿಡಿಯೋ ಕವರೇಜ್ ಮಾಡೋಕ್ಕೆ ತುಂಬ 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 thank you very much, ಧನ್ಯವಾದಗಳು.
ಹಾಂ, ನಿಮಗೂ thank you sir, ನಿಮಗೂ ಧನ್ಯವಾದಗಳು ಸರ್.
ಎಸ್ ಸರ್, ನಮಸ್ಕಾರ.
ನಮಸ್ಕಾರ.
ಹಲೋ, ನಿನ್ನ ಹೆಸರೇನು? ಆನ್ಯಾ. ಹಾಂ, Arna.
ಆರ್ನಾ?
I am so sorry Arna. Okay sir, ಹೇಗೆ ಅನಿಸ್ತು ಆ್ಯಂಡ್ ನಿಮ್ಮ ಫೇವ್ರೇಟ್ ಏನು ಸರ್?
ಇಲ್ಲ, ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಟೇಸ್ಟ್ ಹೇಗಿದೆ ಸರ್?
ಟೇಸ್ಟ್ ಗುಡ್, ಚೆನ್ನಾಗಿದೆ ಚೆನ್ನಾಗಿದೆ.
ಫಸ್ಟ್ ಟೈಮ್ ಬಂದಿದ್ದೀರಾ, ನೆಕ್ಸ್ಟ್ ಟೈಮ್ ಬರಬೇಕು ಅಂತ ಅನ್ಸುತ್ತಾ?
ಯಾ, ಖಂಡಿತ.
ಆ ಥರ ಟೇಸ್ಟ್ ಕೊಡ್ತಾರಾ?
Yes.
Okay, and one more thing, ನೀವೇನು ಸರ್ ತೊಗೊಂಡಿರೋದು ಇವಾಗ?
ನಾನು ಪೈನಾಪಲ್ ತಗೊಂಡೆ, ಮತ್ತೆ ಅವ್ರ special mix veg ತಗೊಂಡೆ.
ಹ್ಞೂ, mix veg. Please sir, carry on and thank you. Arna, sorry ಕಣೆಮ್ಮ, ನಿನ್ನ ಹೆಸರು ತಪ್ಪು ಹೇಳಿದ್ದಕ್ಕೆ, and enjoy.
busy busy. Thank you.
Thank you sir. ನೋಡಿ, ಇಲ್ಲೊಂದು ಗ್ಯಾಂಗ್ ಬಂದಿದೆ, ರೆಗ್ಯುಲರ್ ಕಸ್ಟಮರ್ ಅಂತೆ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನೇತ್ರ ಅಂತ.
ನಿಮ್ಮ ಗ್ಯಾಂಗ್ ಹೆಸರು ಕೇಳಿದ್ದು, ನಿಮ್ಮ ಹೆಸರು ಕೇಳಿಲ್ಲ. ಏನೋ ಒಂದು ಹೆಸರು, ಹೆಸರೇ ಇಲ್ವಾ?
ನನ್ನ ಗ್ಯಾಂಗಿಗೆ ಹೆಸರೆಲ್ಲ ಹೇಳಿಲ್ಲ.
ಓಕೆ ನೇತ್ರ ಅವರೇ, ನೀವು ಎಷ್ಟು ದಿನ ಬರ್ತಾ ಇದ್ರ ಇಲ್ಲಿ ಆ್ಯಂಡ್ ನಿಮಗೆಲ್ಲ ಏನೇನು ಇಷ್ಟ?
ನಾವು ಕೊರೋನಾ ಆದಾಗಿಂದ ಇಲ್ಲಿಗೆ ಬರ್ತಾ ಇದ್ದೀವಿ. ಇವ್ರು ಕೊರೋನಾ ಟೈಮಲ್ಲೇ ಇಟ್ಟಿದ್ದು ಅನ್ಕೊಂತೀನಿ.
ಓ ಹಾಂ,
ಸೊ ಅವಾಗಿಂದನೂ ನಾನು ಇಲ್ಲಿ ರೆಗ್ಯುಲರ್ ಕಸ್ಟಮರು. ನಂಗೆ ಇಲ್ಲಿ ತುಂಬ ಇಷ್ಟ ಆಗೋದಂದರೆ ಬ್ರೋಕ್ಲಿ ಮತ್ತು ಪನ್ನೀರ್ ನಂಗೆ ತುಂಬ ಇಷ್ಟ.
ಓಕೆ ಓಕೆ,
ತುಂಬ ಟೇಸ್ಟಾಗಿ ಮಾಡ್ತಾರೆ. ಲೈಕ್ ನಾವು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋದ್ರೂ ಇಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ತುಂಬ ಫ್ರೆಶ್ ಅನಿಸುತ್ತೆ ನಮಗೆ ಇಲ್ಲಿ. ಮತ್ತು ಇಲ್ಲಿ ಒಂಥರ ಒಳ್ಳೆ ವೈಬು, ಫ್ರೆಂಡ್ಸ್ ಎಲ್ಲ ಬಂದು ಎಂಜಾಯ್ ಮಾಡ್ಕೊಂಡು ತಿನ್ನಲಿಕ್ಕೆ.
ಒಂದು ಒಳ್ಳೆ ಅಡ್ಡ ಬೇರೆ, ಆರಾಮಾಗಿ ಬರೋದು, ಮಾತಾಡೋದು, ಟೇಸ್ಟ್ ಮಾಡಿ ಫುಡ್ ಟೇಸ್ಟ್ ಮಾಡ್ಕೋದು ಸಖತ್ತು.
ಹಾಂ, ಒಳ್ಳೆ ಅಡ್ಡ. ಹೌದು ಹೌದೌದು.
ನೀವು ಯಾರಾದ್ರೂ ಏನಾದ್ರು ಹೇಳಿ ಕೇಳಿ ಇಷ್ಟಪಡ್ತೀರಾ? ಇಲ್ಲ, ನಾಚಿಕೆ ಪಡ್ತಾ ಇದ್ದಾರೆ. Thank you so much.
Thank you so much.
ಎಲ್ಲರೂ ಹೇಳ್ತಾ ಇರೋದು ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿ ಕೊಡ್ತಾರೆ, ಟೇಸ್ಟ್ ವೈಸ್ ಸೂಪರ್ ಅಂತ. ನೀವು ಒಂದ್ಸರಿ ಬರಬೇಕು, ಇಲ್ಲಿ ಟ್ರೈ ಮಾಡಬೇಕು. ದಯವಿಟ್ಟು ಬನ್ನಿ, ಟ್ರೈ ಮಾಡಿ ಆ್ಯಂಡ್ ಹೆಚ್ಚು ಹೆಚ್ಚು ಜನಕ್ಕೂ ಹೇಳಿ, ನಾವು ಇವರನ್ನೆಲ್ಲ ಸಪೋರ್ಟ್ ಮಾಡೋಣ. ನೀವು ಬನ್ನಿ, ತಿನ್ನಿ, ತಿಂದಾದ್ಮೇಲೆ ಹೇಳಿ ಹೇಗಿದೆ ಅಂತ. ಬಟ್ ಒಂದು ಮಾತ್ರ ನಿಜ, ಇಲ್ಲಿ ಬಂದು ನೀವು vegetarian barbecue, pure veg barbecue ತಿಂದ್ಮೇಲೆ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ, ಅಷ್ಟು ಚೆನ್ನಾಗಿದೆ. It's time to say tata, bye bye, see you soon again.